ವಿನಯ್ಗೆ ಕೈ ತೋರಿಸಿ ಎಚ್ಚರಿಕೆಯನ್ನು ಕೂಡ ಕೊಟ್ಟ ಪ್ರತಾಪ್. ಇದರಿಂದ ಉರಿ ಹತ್ಕೊಂಡು ವಿನಯ್ ಫುಲ್ ತಿರುಗಿ ಬಿದ್ದಿದ್ದಾನೆ ಪ್ರತಾಪ್ಗೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿಸಿದ್ರೆ. ಇಲ್ಲಿ ಒಂದು ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ ವಿನಯ್ ಮತ್ತು ಪ್ರತಾಪ್ ನಡುವೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಪ್ರತಾಪ್ ಒಂದು ಮಾತನ್ನು ಹೇಳ್ತಿದ್ದಾನೆ. ಅದು ಏನಪ್ಪ ಅಂತಂದರೆ, ಇವೆಲ್ಲ ಸರಿ ಇರೋದಿಲ್ಲ, ನೆನ್ಪಾಡಿ ನೀವು ಇದು ಬಿಡಿ, ನಮ್ಮ ಪಾಡಿ ನಾನು ಇರ್ತೀನಿ ಅಂತ ಹೇಳಿ ಪ್ರತಾಪ್ ಎಷ್ಟು ಎಚ್ಚರಿಕೆ ಕೂಡ ಕೊಟ್ಟರು ಕೂಡ ಅವನು ಅದನ್ನು ಒಪ್ಕೊಳ್ಳೋದಿಲ್ಲ. ಇದರಿಂದ ಫುಲ್ ಸಿಟ್ ಮಾಡ್ಕೊಳ್ತಾನೆ ವಿನಯ್. ನೀನು ಯಾವನ ನನಗೆ ಹೇಳೋದಕ್ಕೆ, ನನ್ನ ಸುದ್ದಿಗೆ ನೀನು ಬರೋಕೆ ಹೋಗ್ಬೇಡ, ನಿಂದು ನೀ ಎಷ್ಟು ನೀನು ತೊಳ್ಕೊಂಡು ನೀನು ಇರೋದನ್ನ ಕಲಿ, ನೀನು ಇನ್ನೂ ಬಚ್ಚ, ನೀನು ಇವಿನ್ನೂ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಬಚ್ಚ ಕಣೋ, ನಾನು ಹುಟ್ದಾಗ್ಲಿ ನೀನು ಕಾಲ ಮೇಲೆ ಉಚ್ಚೋಕೊಂಡು ತಿರ್ತೀನಿ ನನ್ನ ಮಗ ನೀನು ಅಂತ ಹೇಳಿ ಹೇಳ್ತಾನೆ. ಇದರಿಂದ ಫುಲ್ ಕೋಪಗೊಂಡು ಸರಿಯಾಗಿ ಮಾತಾಡಿ ಅಣ್ಣ, ಇದೊಂದು ದೊಡ್ಡ ಶೋ ಅನ್ನೋ ನೆನಪಲ್ಲಿರಲಿ ಅಂದಾಗ ನೀನು ಅವನ ಇವನ್ನೆಲ್ಲ ಹೇಳೋದಕ್ಕೆ ನನಗೆ ಅಂತ ಹೇಳಿ ಮತ್ತೆ ದೊಡ್ಡ ಮಟ್ಟಿಗೆ ಜಗಳನ ಮಾಡ್ತಾರೆ. ಬಿಗ್ ಬಾಸ್ ಮನೆಯೊಳಗೆ ಇನ್ನೊಂದು ಅತಿರೇಕಕ್ಕೆ ಜಗಳ ಹೋಗುತ್ತೆ. ಅದು ಹೇಗೆ ಅಂದರೆ ಕೈ ಕೈ ಮೇಲಾಯಿಸೋ ಹಂತಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ತಕ್ಷಣ ಸಂಗೀತ ಮತ್ತು ತುಕಾಲಿ ಎಲ್ಲ ಓಡಿ ಬಂದು ಬಿಡಿಸಲು ಬರ್ತಾರೆ ವಿನಯ್ಗೆ. ಆಗ ಪ್ರತಾಪ್ ಹೇಳ್ತಾನೆ, ಹೊಡಿಲಿ ಬಿಡಿ ಅಣ್ಣ, ಅದೇನು ಹೊಡಿತಾನೆ ನಾನು ನೋಡ್ತೀನಿ, ಇವನಿಗೆ ಇಷ್ಟು ದಿನ ಬಹುವಚನ ಮಾತಾಡ್ತಿದ್ದೆ ತಪ್ಪಾಯಿತು, ಇವನು ಏಕವಚನದಲ್ಲಿ ಮಾತಾಡೋಕ್ಕೂ ಕೂಡ ಲಾಯಕ್ಕಿಲ್ಲದ ಮನುಷ್ಯ ಇವನು ಅಂತ ಹೇಳಿ ಪ್ರತಾಪ್ ಫುಲ್ ಕೋಪದಲ್ಲಿ ಮಾತಾಡ್ತಿದ್ದಾನೆ ಅಂತಲೇ ಹೇಳ್ಬೋದು.